ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ವ್ಲಾಗ್ಗೆ ನಿಮ್ಮ ಕನ್ನಡ ಆರ್ಮಿ ಫ್ಯಾಮಿಲಿ ಕಡೆಯಿಂದ ಎಲ್ಲರಿಗೂ ಸ್ವಾಗತ. ಅದೇ ರೀತಿ ಇವತ್ತಿನ ವ್ಲಾಗ್ ಬಂದು ರವಾ ಲಡ್ಡು ಮಾಡೋದು ಸರಿಯಾದ ವಿಧಾನದಲ್ಲಿ ಕ್ವಿಕ್ಕಾಗಿ ಈಸಿಯಾಗಿ ನಾವು ತಿನ್ನಬೇಕು ಅನ್ನಿಸ್ದಾಗ ಇನ್ಸ್ಟೆಂಟಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ಕೊಬರೋಣ ಬನ್ನಿ. ಮಾಡುವಂಥ ಪ್ರೊಸೀಜರ್ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಆದಷ್ಟು ವಿಡಿಯೋನ ಕೊನೆ ತನಕ ನೋಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂಥೇಳಿ ನಾನೀಗ ಪ್ರೊಸೀಜರ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇಲ್ಲಿ ತುರ್ಕೊಂಡಿರೋವಂಥ ಒಂದು ಗಿಟಕಲ್ಲಿ ಅರ್ಧ ಗಿಟಕನ್ನ ನಾನು ಒಣಕೊಬ್ಬರಿ ತುರ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಏಲಕ್ಕಿ ಪುಡಿ ಹಾಗೆ ದ್ರಾಕ್ಷಿ ಗೋಡಂಬಿ ತೊಗೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ. ಈಗ ನಾನು ಕಾಯಿನ ಚೆನ್ನಾಗಿ ತುರ್ಕೋತಿದ್ದೀನಿ. ಒಂದು ಗಿಟ್ಕ ಕೊಬ್ಬರಿನಲ್ಲಿ ನಾನು ಅರ್ಧ ಹೊಳಕೆ ಗಿಟ್ಕ ಕೊಬ್ಬರಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಈಗ ನಾನು ತುರಿತಾ ಇದ್ದೀನಿ. ನೀಟಾಗಿ ತುರ್ಕೊಳ್ಳಿ. ಇದರಲ್ಲಿ ದಪ್ಪ ದಪ್ಪ ತೋರಿಸ್ನಲ್ಲ ಅಲ್ಲಿ ನಾನು ವಿಡಿಯೋದಲ್ಲಿ, ದಪ್ಪ ದಪ್ಪ ಇದ್ದಿದ್ದನ್ನ ಒಂದು ಸೈಡ್ ಮಾಡಿ ಇಟ್ಕೊಳ್ಳಿ. ಅದು ಉಂಡೆ ಕಟ್ಟುವಾಗ ಸಿಕ್ಕರೆ ನಮಗೆ ನೀಟಾಗಿ ಉಂಡೆ ಕಟ್ಟೋದಕ್ಕಾಗಲ್ಲ. ಹಾಗಾಗಿ ಈಗ ನಾನಿಲ್ಲಿ ಚೆನ್ನಾಗಿ ತುರ್ಕೋತಿದ್ದೀನಿ. ನೀವು ಸಣ್ಣಕ್ಕಾದರೂ ತುರ್ಕೊಳ್ಳಿ ಅಥವಾ ದಪ್ಪವಾಗಾದರೂ ತುರ್ಕೋಬೋದು. ಚೆನ್ನಾಗಿ ನೀಟಾಗಿ ತುರ್ಕೊಳ್ಳಿ. ಇದನ್ನು ನಾನು ಈಗ ತುರ್ಕೊಂಡಿದ್ದೀನಿ. ಇದು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತೀನಿ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ದಪ್ಪವಾಗಿ ಬಂದಿದೆಯಲ್ಲ, ಇದನ್ನು ನಾನು ಸೈಡಿಗೆ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಒಂದು ಐದರಿಂದ ಹತ್ತಷ್ಟು ನಾನು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ನೀವು ಇದನ್ನು ಸಿಪ್ಪೆ ಸಮೇತವಾಗಿ ಪೌಡ್ರ್ ಮಾಡಾದರೂ ಹಾಕೋಬೋದು, ಅಥವಾ ಅದರೊಳಗಿರೋ ಬೀಜನ ತೆಗೆದಾದರೂ ನೀವು ಪೌಡ್ರ್ ಮಾಡಿ ಹಾಕೋಬೋದು. ನಾನಿಲ್ಲಿ ಅದರದ್ದು ಬೀಜ ಪೂರ್ತಿ ತೆಗೆದು ಪೌಡ್ರ್ ಮಾಡಿ ಹಾಕೋತೀನಿ. ತುಂಬ ಪೌಡ್ರ್ ಮಾಡಿ ಏನು ಹಾಕೋತಿಲ್ಲ ಇಲ್ಲಿ ನಾನು, ತರಿ ತರಿಯಾಗಿ ಪೌಡ್ರ್ ಮಾಡಿ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಫೈನ್ ಪೌಡ್ರ್ ಸಿಗುತ್ತೆ ಅಂಗಡೀಲಿ, ಅದನ್ನು ಬೇಕಾದರೆ ನೀವು ಯೂಸ್ ಮಾಡ್ಬೋದು ಏಲಕ್ಕಿ ಪುಡಿನ. ನೋಡ್ತಾ ಇರ್ಬೋದು, ಚೆನ್ನಾಗಿ ನಾನಿಲ್ಲಿ ಕುಟ್ಟಿ ತಗೋತಾ ಇದ್ದೀನಿ ಏಲಕ್ಕಿ ಪುಡಿ. ಇದೀಗ ಆಗಿದೆ, ನೀವು ನೋಡ್ತಾ ಇರ್ಬೋದು. ಇದು ನಾನೀಗ ಒಂದು ಕಡೆ ಹಾಕೋತಾ ಇದ್ದೀನಿ ಅದೇ ಪ್ಲೇಟಿಗೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನಿಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ನ ತಗೋತಾ ಇದ್ದೀನಿ, ಗೋಡಂಬಿ ಹಾಕ್ಕೊಂಡಿದ್ದೀನಿ. ಇದೇ ರೀತಿ ನಾನಿಲ್ಲ ಈಗ ಸ್ವಲ್ಪ ದ್ರಾಕ್ಷಿ ಕೂಡ ಇದಕ್ಕೆ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಡ್ರೈ ಫ್ರೂಟ್ಸ್ನ ಜಾಸ್ತಿ ಯೂಸ್ ಮಾಡಿಕೊಂಡ್ರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಮಕ್ಕಳು ತಿನ್ನೋಕೆ ಕೂಡ ಖುಷಿ ಅನಿಸುತ್ತೆ. ನಾನಿಲ್ಲಿ ಮನೇಲಿ ಎಷ್ಟಿತ್ತು ಅಷ್ಟಕ್ಕೆ ಮಾಡಿ ಮಾ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಕೆ ಜಿ ರವೆ ತೊಗೊಂಡಿದ್ದೀನಿ, ಬಾಂಬೆ ರವೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ. ಈಗ ನಾನು ಅರ್ಧ ಕೆ ಜಿ ಬಾಂಬೆ ರವೆಗೆ ಅರ್ಧ ಕೆ ಜಿ ಸಕ್ಕರೆ ಯೂಸ್ ಮಾಡ್ತಿದ್ದೀನಿ. ಪೂರ್ತಿ ಸಕ್ಕರೆನ ಯೂಸ್ ಮಾಡ್ತಿಲ್ಲ, ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆ ಯೂಸ್ ಮಾಡ್ತಿದ್ದೀನಿ.
ನೀವು ನಿಮ್ಮ ಕನ್ಸಿಸ್ಟ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಬೇಕಾದರೆ ಸಕ್ಕರೆನ ಯೂಸ್ ಮಾಡ್ಬೋದು. ನಾನಿಲ್ಲಿ ಸಕ್ಕರೆನ ಫೈನ್ ಪೌಡ್ರು ಮಾಡ್ಕೋತಿದ್ದೀನಿ. ನಾನು ಇಡೀ ಸಕ್ಕರೆನೇ ಹಾಕಲ್ಲ, ಯಾಕೆಂದರೆ ಲಡ್ಡು ತಿನ್ನುವಾಗ ಸಕ್ಕರೆ ಸಕ್ಕರೆ ಥರ ಬರುತ್ತೆ. ಹಾಗಾಗಿ ಇಲ್ಲಿ ಪುಡಿ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಕೂಡ ಆಗುತ್ತೆ ಎಲ್ಲ ರವಾಗೆ ಅಂತೇಳಿ ನಾನು ಪುಡಿ ಮಾಡಿ ಇಟ್ಕೋತಿದ್ದೀನಿ. ಇಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಬಾಣಲಿಗೆ ನಾನು ತುಪ್ಪನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ಮೊದಲಿಗೆ ನಾನು ಗೋಡಂಬಿ ಹಾಕಿ ಹುರ್ಕೋತಿದ್ದೀನಿ, ದ್ರಾಕ್ಷಿನೂ ಕೂಡ ಹಾಕ್ಕೊಂಡು ಹುರ್ಕೋತಿದ್ದೀನಿ. ಲೋ ಟು ಮೀಡಿಯಮ್ ಫ್ಲೇಮ್ ಫ್ಲೇಮಲ್ಲಿ ಇಟ್ಕೊಂಡೆ ನೀವು ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಟ್ಕೊಂಡು ಸೀದಿಸ್ಕೋಬೇಡಿ. ಇದು ಈಗ ಆಗಿದೆ. ನಾನು ಇದನ್ನು ಪ್ಲೇಟಿಗೆ ಸರ್ವ್ ಮಾಡ್ಕೋತಿದ್ದೀನಿ. ಇದೇ ಹೊತ್ತಿಗೆ ನಾನೀಗ ಅರ್ಧ ಕೆ ಜಿ ರವಾನ, ಪೂರ್ತಿ ಬಾಂಬೆ ರವಾನ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಯಾವುದೇ ಕಾರಣಕ್ಕೂ ಕೈ ಆಡಿಸೋದನ್ನು ನಿಲ್ಲಿಸಬೇಡಿ. ರವೆನ ಸೀದೋಗೋ ತನಕ ಹುರಿಬೇಡಿ. ನೀವು ನೋಡ್ತಾ ಇದ್ದೀರಿ, ಇದಕ್ಕೆ ಚೆನ್ನಾಗಿ ಹುರಿತಿದೆ. ನಮಗೆ ಇದು ಹುರಿಯುವಾಗ ಒಂಥರ ಬಿಸ್ಕೆಟ್ ಸ್ಮೆಲ್ ಸ್ಮೆಲ್ ಬರುತ್ತೆ. ಅದೇ ರೀತಿ ತುಪ್ಪದ ಘಮ, ರವೆ ಘಮ ತುಂಬ ಚೆನ್ನಾಗಿ ಬರುತ್ತೆ. ಕೈ ಆಡಿಸ್ಕೋತಾನೆ ಇರಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಹಾಗೆ ಹುರ್ಕೋತಾ ಇರಿ. ಆದಷ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಯಾವತ್ತೂ ಇಟ್ಕೊಂಡು ಮಾಡೋಕ್ಕೆ ಹೋಗಬೇಡಿ, ರವೆ ಸೀದೋಗೋ ಚಾನ್ಸಸ್ ಇರುತ್ತೆ. ಅಟ್ಲೀಸ್ಟ್ ಹತ್ತರಿಂದ ಇಪ್ಪತ್ತು ನಿಮಿಷ ತನಕನಾದರೂ ನಾವು ಕೈ ಆಡಿಸ್ಕೋತಾ ಇರಬೇಕಾಗತ್ತೆ. ಈ ರವಾ ಲಡ್ಡು ಆಗಿರ್ಬೋದು ಅಥವಾ ಬೇರೆ ಯಾವುದೇ ಲಡ್ಡು ಆಗಿರ್ಬೋದು, ಮಾಡುವಾಗ ಪ್ರೊಸೀಜರ್ ಸ್ವಲ್ಪ ತುಂಬ ಜಾಸ್ತಿನೇ ಇರುತ್ತೆ. ಹಾಗಾಗಿ ಸ್ವಲ್ಪ ಟೈಮ್ ತಗೊಳುತ್ತೆ ಈ ಲಡ್ಡುಗಳು ಮಾಡುವಾಗ. ನೀವು ನೋಡ್ತಾ ಇದ್ದೀರಾ, ರವೆ ತುಂಬ ಚೆನ್ನಾಗಿ ಹುರಿ ಹುರಿದು ಬರ್ತಾಯಿದೆ. ನೀವು ಅಷ್ಟೇ ರವಾನ ತುಂಬ ಚೆನ್ನಾಗಿ ಹುರ್ಕೊಳ್ಳಿ. ಇದು ಹುರಿಯುವಾಗ ಸ್ವಲ್ಪ ಮಧ್ಯ ಮಧ್ಯ ನೀವು ತುಪ್ಪ ಹಾಕ್ಕೊಂಡು ಕೂಡ ಹುರ್ಕೋಬಹುದು. ನೋಡ್ತಾ ಇದ್ದೀನಿ, ನಾನೀಗ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮತ್ತೆ ಹುರ್ಕೋತಾ ಇದ್ದೀನಿ. ಈ ಥರ ಇನ್ಸ್ಟೆಂಟಾಗಿ ಮಕ್ಕಳಿಗೂ ಇಷ್ಟ ಆಗೋ ರೀತಿಯಲ್ಲಿ ಮಾಡ್ಕೊಟ್
ಈ ಥರ ನಾವು ಮಾಡಿಟ್ಕೊಳ್ಳೋದ್ರಿಂದ ಮಕ್ಕಳಿಗೆ
ಸ್ಕೂಲಿಗೆ ಹೋಗುವಾಗ ಸ್ನ್ಯಾಕ್ಸ್ ಟೈಮಿಗೆ ಕೂಡ ನಾವಿದು ಕೊಟ್ಟು ಕಳ್ಸೋದಕ್ಕೆ ಅನುಕೂಲ ಆಗುತ್ತೆ.
ನಾವು ಕೆಲವೊಂದು ಲಡ್ಡುಗಳನ್ನ ತುಂಬ ದಿನ ಇಟ್ಕೊಂಡು ತಿನ್ಬೋದು.
ಅದೇ ರೀತಿ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ತಿನ್ನೋಕೆ ಇರಲೇಬೇಕು ಅವರಿಗೆ.
ಇನ್ನು ಕೆಲವು ಲಡ್ಡುಗಳನ್ನ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟೆ ತಿನ್ನಬೇಕಾಗತ್ತೆ.
ಈ ಥರ ನಾವು ಮಾಡಿಟ್ಕೊಂಡ್ರೆ ಮನೇಲಿ ಅವರಿಗೂ ಕೂಡ ಖುಷಿ ಆಗುತ್ತೆ.
ಇದನ್ನು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಒಂದು ಟೂ ವೀಕ್ಸ್ ಆಗಿರ್ಬೋದು, ಒಂದು ಫಿಫ್ಟೀನ್ ಡೇಸ್ ಆಗಿರ್ಬೋದು.
ನೀವು ನೋಡ್ತಾ ಇರ್ಬೋದು, ಈಗ ರವೆ ತುಂಬ ಚೆನ್ನಾಗಿ ಹುರ್ಕೋತಿದ್ದೀನಿ ನಾನು.
ನಾನಿಲ್ಲಿ ಇದನ್ನು ಹಾಲು ಬಳಸಿ ಕಟ್ತಾ ಇರೋದ್ರಿಂದ ಹೊರಗಡೆ ಇಡೋದಕ್ಕೆ ಬರಲ್ಲ, ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡೇನೆ.
ತಿನ್ನಬೇಕಾಗತ್ತೆ ನಾವು. ನೋಡ್ತಾ ಇದ್ದೀರಿ, ಇದು ರವೆ ಈಗ ಚೆನ್ನಾಗಿ ಹುರಿದಿದೆ.
ರವೆ ಘಮ ತುಂಬ ಚೆನ್ನಾಗಿ ಬರ್ತಿದೆ. ಅದೇ ರೀತಿ ನಾವು ಏನು ತುಪ್ಪ ಯೂಸ್ ಮಾಡಿದ್ವಲ್ಲ, ಆ ತುಪ್ಪದ ಸ್ಮೆಲ್ ಕೂಡ ಅದರ ಕಾಂಬಿನೇಷನ್ ಆಗಿ ತುಂಬ ಚೆನ್ನಾಗಿ ಬರ್ತಿದೆ.
ಪಾಕ ತೆಗೆದು ಮಾಡೋದ್ರಿಂದ ಎಷ್ಟು ದಿನ ಬೇಕಾದರೂ ಇಟ್ಟು ನಾವು ತಿನ್ಬೋದು. ನಾನು ಇದಕ್ಕೆ ಪಾಕ ತೆಗೆದು ಮಾಡ್ತಿಲ್ಲ, ನಾನು ಹಾಲು ಯೂಸ್ ಮಾಡಿ ಮಾಡ್ತಾ ಮಾಡ್ತಾ ಇರೋವಂಥ ರವಾ ಲಡ್ಡು ನೀವು ನೋಡ್ತಾ ಇದ್ದೀರಿ.
ರವೆ ಯಾವುದೇ ಕಾರಣಕ್ಕೂ ಸೀದಿಸ್ಕೋಬೇಡಿ, ಚೆನ್ನಾಗಿ ಹುರ್ಕೊಳ್ಳಿ.
ಈಗ ಇದಕ್ಕೆ ಚೆನ್ನಾಗಿ ಹುರ್ಕೋತಿದ್ದೀನಿ ನಾನು. ಈಗ ಇದಕ್ಕೆ ನಾನು ಒಂದೊಂದಾಗಿ ಇಂಗ್ರೀಡಿಯೆಂಟ್ಸ್ನ ಹಾಕೋತಾ ಬರ್ತೀನಿ.
ನಾ ಹೇಳ್ದಂಗೆ ಇದ್ರ ಪ್ರೊಸೀಜರ್ ಸ್ವಲ್ಪ ತುಂಬ ಜಾಸ್ತಿನೇ ಇರುತ್ತೆ. ರವಾ ಲಡ್ಡುದಾಗಿರ್ಬೋದು, ಬೇರೆ ಯಾವ ಲಡ್ಡು ಮಾಡಿದ್ರೂ ಸ್ವಲ್ಪ ಪ್ರೊಸೀಜರ್ ಜಾಸ್ತಿ.
ಇದು ಹುರಿತಿದೆ, ಕಂಪ್ಲೀಟ್ ಆಗಿದೆ ಹುರಿದು ಅನ್ನೋ ಟೈಮಿಗೆ ನಾನಿಲ್ಲಿ ಒಣಕೊಬ್ಬರಿ ತುರಿನ ಇಲ್ಲಿ ಹಾಕೋತಾ ಇದ್ದೀನಿ.
ನೀವೀಗ ಇಲ್ಲಿ ನೋಡ್ತಾ ಇದ್ದೀರಿ, ರವೆ ಈಗ ನಾನು ಹುರ್ಕೋತಾ ಇದ್ದೀನಿ ಚೆನ್ನಾಗಿ.
ನೋಡ್ತಾ ಇರ್ಬೋದು, ಕೈ ಆಡಿಸ್ಕೊಳ್ಳಿ.
ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾನೀಗ ಮತ್ತೆ ಹುರ್ಕೋತಿದ್ದೀನಿ.
ಒಂದ್ರ ಮೇಲೊಂದು ಹಾಕ್ತಾ ಹೋಗಬೇಡಿ, ಎರಡೆರಡು ನಿಮಿಷನಾದರೂ ಗ್ಯಾಪ್ ಕೊಡಿ.
ನೀವು ಮಧ್ಯೆ ಮಧ್ಯೆ ತುಪ್ಪ ಹಾಕ್ಕೊಂಡು ಹುರ್ಕೊಂಡ್ರೆ ರವೆ ಕೂಡ ಚೆನ್ನಾಗಿರುತ್ತೆ. ನಮಗೆ ಲಡ್ಡು ಕಟ್ಟುವಾಗ ತುಂಬ ಚೆನ್ನಾಗಿ ಒದಗಿ ಬರುತ್ತೆ.
ಅದೇ ರೀತಿ ನೆಕ್ಸ್ಟು ಡ್ರೈ ಫ್ರೂಟ್ಸ್ ಏನು ಹುರಿದಿಟ್ಕೊಂಡಿರ್ತೀವಿ ಅದನ್ನು ಕೂಡ ಹಾಕೋತಾ ಇದ್ದೀನಿ.
ಈಗ ಇದು ಚೆನ್ನಾಗಿ ಹುರಿದು ಬಂದಿದೆ ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ.
ಈಗ ನೆಕ್ಸ್ಟ್ ಒಂದು ನಾನು ಸಕ್ಕರೆ ಪುಡಿ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕೋತಾ ಇದ್ದೀನಿ.
ಇದೀಗ ನಾವು ಮೊದಲನೇ ಹಾಕಿ ಮೊದ್ ಮೊದಲು ಸಲ ಹಾಕಿರೋ ರವಾಗೂ ಈಗ ಹುರಿದ ಮೇಲೆ ಬರೋ ಕಲರ್ ರವಾಗೂ ಡಿಫ್ರೆನ್ಸ್ ಗೊತ್ತಾಗ್ತಿದೆ ನಿಮಗೆ, ನೋಡ್ತಾ ಇರ್ಬೋದು.
ಸಕ್ಕರೆ ಪುಡಿ ಹಾಕುವಾಗ ನೀವು ಆದಷ್ಟು ಸ್ಟವ್ನ ಆಫ್ ಮಾಡ್ಕೊಬಿಡಿ.
ಚೆನ್ನಾಗಿ ನಾನು ಹುರ್ಕೋತಿದ್ದೀನಿ.
ಚೆನ್ನಾಗಿ ಹೊಂದ್ಕೋಬೇಕು ಸಕ್ಕರೆ, ಆ ಥರ ಕಲಿಸ್ಕೊಳ್ಳಿ ಚೆನ್ನಾಗಿ. ನಾನು ಯಾವಾಗಲೂ ಈ ಥರ ರವೆ ಲಡ್ಡು ಮಾಡುವಾಗ ಸಕ್ಕರೆನ ಪೌಡ್ರು ಮಾಡಿನೇ ತೊಗೊಳ್ಳೋದು, ಇಡೀ ಸಕ್ಕರೆ ಹಾಗೆ ಹಾಕೋಲ್ಲ ನಾನು. ಯಾಕೆ ಅಂದರೆ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ ರವಾಗೆ ಅಂತೇಳಿ ನಾನು ಸಕ್ಕರೆನ ಪೌಡ್ರು ಮಾಡಿ ತಗೋತೀನಿ. ನೀವು ನೋಡ್ತಾ ಇರ್ಬೋದು, ಇದಕ್ಕೆ ಚೆನ್ನಾಗಿ ಕೈ ಆಡಿಸ್ಕೊಂಡಿದ್ದೀನಿ ನಾನು. ಪೂರ್ತಿ ಎಲ್ಲ ಮಿಕ್ಸ್ ಆಗಿದೆ ಇದು ಪೂರ್ತಿ. ಇದು ನೀವು ಸ್ಟವ್ ಆಫ್ ಮಾಡ್ಕೊಳ್ಬಿಡಿ. ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದು ನಮಗೆ ಏಲಕ್ಕಿ ಪುಡಿ. ಏಲಕ್ಕಿ ಪುಡಿ ಇಲ್ಲದೆ ಯಾವ ಸ್ವೀಟು ಕಂಪ್ಲೀಟ್ ಆಗಲ್ಲ. ನೀವು ನೋಡ್ತಾ ಇದ್ದೀರಿ, ಏಲಕ್ಕಿ ಪುಡಿ ಹಾಕ್ಕೊಂಡು ನಾನು ಚೆನ್ನಾಗಿ ಇದನ್ನು ಮತ್ತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಾನೀಗ ಒಂದು ದೊಡ್ಡ ಪ್ಲೇಟಿಗೆ ಪೂರ್ತಿಯಾಗಿ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದು ಚೆನ್ನಾಗಿ ಸ್ವಲ್ಪ ಎರಡು ಮೂರು ನಿಮಿಷ ಬಿಟ್ಬಿಡಿ. ಇದು ಬಿಟ್ಟ ತಕ್ಷಣ ನಾನೀಗ ಅದಕ್ಕೆ ಕಾಯಿಸಿ ಆರಿಸ್ಕೊಂಡಿರೋವಂಥ ಹಾಲನ್ನ ಬಳಸ್ತಾ ಇದ್ದೀನಿ ಉಂಡೆ ಕಟ್ಟಲಿಕ್ಕೆ.
ನೋಡ್ತಾ ಇರ್ಬೋದು, ಒಂದು ಲೋಟದಷ್ಟು ನಾನು ತೊಗೊಂಡಿದ್ದೀನಿ. ಇದರಲ್ಲಿ ಇನ್ನೂ ಹಾಲು ಮಿಕ್ಕತ್ತೆ ನನಗೆ. ಆದಷ್ಟು ಬಿಸಿ ಬಿಸಿ ಲಡ್ಡುನೇ ಕಟ್ಕೊಳ್ಳಿ ನೀವು. ಈಗ ಇದಕ್ಕೆ ಸ್ವ ಸ್ವಲ್ಪ ಹಾಲು ಹಾಕ್ಕೊಂಡು ಲಡ್ಡುನ ಕಟ್ಕೋತಾ ಬನ್ನಿ. ಪೂರ್ತಿಯಾಗಿ ಹಾಲನ್ನ ಹಾಕ್ಕೋಬೇಡಿ, ಸ್ವ ಸ್ವಲ್ಪ ಹಾಕ್ಕೊಳ್ಳಿ. ಯಾಕೆಂದರೆ ಬಿಸಿ ಇರುತ್ತೆ ರವೆ, ಹುಷಾರಾಗಿ ಕಟ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ ರವಾ ಲಡ್ಡು. ಈ ಥರ ಇನ್ಸ್ಟೆಂಟಾಗಿ ಮಾಡಿಕೊಂಡು ತಿನ್ಬೋದು. ಇದನ್ನು ತುಂಬ ದಿನ ಸ್ಟೋರ್ ಮಾಡ್ಲಿಕ್ಕೆ ಬರಲ್ಲ. ಹಾಗೂ ನೀವು ತುಂಬ ದಿನ ಸ್ಟೋರ್ ಮಾಡಬೇಕು ಅಂದರೆ ನೀವು ಫ್ರಿಜ್ನ ಯೂಸ್ ಮಾಡ್ಬೋದು. ಫ್ರಿಜ್ ಒಳಗಿಟ್ಟು ಇದನ್ನು ತಿನ್ಬೋದು. ಇಮಿಡಿಯೇಟಾಗಿ ಏನಾದರೂ ಮಾಡ್ಕೊಂಡು ತಿನ್ನಬೇಕು ಅಂದರೆ ಮೇಯ್ನಾಗಿ ರವಾ ಲಡ್ಡುನೇ ನಮಗೆ ಬೆಸ್ಟ್ ಅನಿಸುತ್ತೆ. ಯಾಕೆಂದರೆ ತುಂಬ ಚೆನ್ನಾಗಿ ಈಸಿಯಾಗಿ ಮಾಡ್ಬೋದು ಅಂತ ಹೇಳಿ ನೋಡ್ತಾ ಇರ್ಬೋದು. ನಾನಿಲ್ಲಿ ಒಂದಷ್ಟು ಒಂದು ಮೂರು ಕಟ್ಟಿಟ್ಕೊಂಡಿದ್ದೀನಿ. ನಾನೀಗ ಪೂರ್ತಿ ಕಟ್ಟಿ ತೋರಿಸ್ತೀನಿ. ಬಿಸಿ ಇರುತ್ತೆ, ನಾವೇನು ಮಾಡ್ಕೊಂಡಿದ್ವಲ್ಲ ಅದೆಲ್ಲ ರವಾದು ನೋಡಿಕೊಂಡು ನಿಧಾನಕ್ಕೆ ಕಟ್ಕೊಳ್ಳಿ. ನಮ್ಮ ಪಾಪು ಬಂದು ನಿಂತಿದ್ದಾನೆ, ಅವನಿಗೆ ರವಾ ಲಡ್ಡು ಅಂದರೆ ತುಂಬ ಇಷ್ಟ. ಹಾಗಾಗಿ ಚೆನ್ನಾಗಿ ಟೈಟಾಗಿ ಕಟ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ನಾನೀಗೆಲ್ಲ ಕಟ್ಕೋತಾ ಇದ್ದೀನಿ ಒಂದೊಂದಾಗಿ. ಸೊ ಸ್ವಲ್ಪ ಹಾಲು ಹಾಕ್ಕೊಂಡು ಈ ಥರ ನೀಟಾಗಿ ಕಟ್ಕೊಳ್ಳಿ. ಸುಡ್ತಾ ಇರುತ್ತೆ, ನಿಧಾನವಾಗಿ ಕಟ್ಕೊಳ್ಳಿ. ನೋಡ್ತಾ ಇರ್ಬೋದು, ನಾನೀಗ ಪೂರ್ತಿ ಎಲ್ಲ ಕಟ್ತಾಯಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ವಿಡಿಯೋನ ಪೂರ್ತಿ ನೋಡಿ, ಆದಷ್ಟು ಶೇರ್ ಮಾಡಿ. ಈಗ ನಮ್ಮ ರವಾ ಲಡ್ಡು ಕಂಪ್ಲೀಟ್ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಹೇಗಿತ್ತು ಹೇಗಿತ್ತು ಅಂತೇಳಿ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕಿ. ಅದೇ ರೀತಿ ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ನಾನು ತಿದ್ಕೊಳ್ಳೋಕ್ಕೆ ರೆಡಿ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.